ಈ ಡಿಶ್ ಇದೆಯಲ್ಲ ರಾಜಸ್ಥಾನದಿದು, ವೆರಿ ಹೆಲ್ತಿ, ಹೈ ಪ್ರೋಟೀನ್ ಇದೆ ಇದರೊಳಗೆ. ಸ್ಕೂಲ್ ಮಕ್ಕಳಿಗೆ ಲಂಚ್ ಅಥವಾ ಆಫೀಸ್ಗೆ ಹೋಗೋರ್ಗೂ ಯಜಮಾನ್ರಿಗೂ ಎಲ್ಲರಿಗೂ ಬರುತ್ತೆ. ಒಂದು ಪಾತ್ರೆ ತೊಗೊಂಡು ಒಂದು ಬೌಲ್ ಅಕ್ಕಿ, ಒಂದು ಬೌಲ್ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ಆದರೂ ಹಾಕ್ಬೋದು, ಇದರಲ್ಲಿ ಹಾಕ್ಬೋದು. ಇದರಲ್ಲೇ ಒಂದು ಬೌಲ್ ತೊಗೊಂಡಿದ್ದೀನಿ. ಓಕೆ, ಅರ್ಧ ಬೌಲು ಹೆಸರುಬೇಳೆ. ಇದು ಕುದಿಯಾಕೆ ಹಾಕಿ, ಕುದಿಯಾಕೆ ಇದೆ. 2 ಬೌಲ್ ನೀರು. ಓಕೆ, 3 ಬೌಲ್. ಇದನ್ನು ಇವಾಗ ಬೆನೆಯಕ್ಕೆ ಇಡಬೇಕು. ಇದನ್ನು ಬೆನೆಯಲ್ಲಿ ಇಟ್ಟೀನಿ. ಉಪ್ಪು ಹಾಕೋದು ಬೇಡ, ಯಾಕಂದರೆ ಬೇಳೆ ಬೆನೆಯಲ್ಲ ಉಪ್ಪು ಹಾಕಿದರೆ, ಹಾಗಾಗಿ ಉಪ್ಪು ಲಾಸ್ಟಿಗೆ ಹಾಕ್ಕೊತೀನಿ. ಓಕೆ, ಇದು ಬೆನೆಯಲ್ಲಿಟ್ಟು ಮುಚ್ಚಳ ಮುಚ್ತೀನಿ ಈಗ. ಓಕೆ, ಸ್ವಲ್ಪ ಬಟಾಣಿ ಹಾಕ್ಕೊಳ್ಬೇಕು. ಹೆಸರು ಬೇಳೆ, ಅಕ್ಕಿ, ಬಟಾಣಿ ಬೆನೆಯಲ್ಲಿಟ್ಟು ಬೆನಿಲಿ. ಇದು ಒಂದು ಸ್ಪೆಷಲ್ ಡಿಶ್. ಉಪ್ಪು ಹಾಕೋದು ಬೇಡ, ಉಪ್ಪು ಹಾಕಿದರೆ ಇದು ಬೇಳೆ ಎಲ್ಲ ಕುದಿಯಲ್ಲ. ಮೊದಲಿಗೆ ಎಣ್ಣೆ, ನಂತರ ಸ್ವಲ್ಪ ಸಾಸಿವೆ ಹಾಗೂ ಸ್ವಲ್ಪ ಜೀರಿಗೆ, ಬಟಾಣಿ, ಸ್ವಲ್ಪ ಬಟಾಣಿ, ಈರುಳ್ಳಿ ಹಾಗೂ ಸ್ವಲ್ಪ ಆಲೂಗಡ್ಡೆ ಹಾಗೂ ಹಸಿಕಾಯಿ ಚೆನ್ನಾಗಿ ಬಾಡಿಸ್ಕೋಬೇಕು. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಓಕೆ, ನೆಕ್ಸ್ಟ್ ಹಾಗೂ ಟೊಮೊಟೊ. ಓಕೆ, ಇದೆಲ್ಲ ಬೆನಿಬೇಕಾದ್ರೆ ಚೂರು ಅರಿಶಿನ ಪುಡಿ ಹಾಕೋಬೇಕು. ಚೂರು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಓಕೆ, ಹೆಸರುಬೇಳೆ, ಅಕ್ಕಿ ಹಾಗೂ ಬಟಾಣಿ ಹಾಕಿ ಬೇಯಿಸಿರೋ ಅಂಥ ಅನ್ನ ಹಾಕಬೇಕು. ಓಕೆ, ನೆಕ್ಸ್ಟ್ ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ತುಂಬ ಕಲರ್ಫುಲ್ ಆಗಿರುತ್ತೆ ರಾಜಸ್ಥಾನದ ಡಿಶ್. ಟಿಫಿನ್ಗೂ ಬರುತ್ತೆ, ಮಧ್ಯಾಹ್ನ ಊಟಕ್ಕೂ ಮಾಡ್ಕೋಬೋದು. ವೆರಿ ಹೆಲ್ದಿ ಆಗಿರುವಂಥ ರೆಸಿಪಿ ಇದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಲಂಚ್ ಬಾಕ್ಸ್ಗೂ ರೆಡಿ ಮಾಡಿ ಕೊಡ್ಬೋದು. ಚಿಕ್ಕ ಮಕ್ಕಳಿಗೆ, ಆಫೀಸ್ಗೆ ಹೋಗೋರಿಗೆ ಎಲ್ಲರಿಗೂ ಮಾಡಿಕೊಡ್ಬೋದು. ಓಕೆ, ರಾಜಸ್ಥಾನದ special dish. Okay, very tasty and healthy ಆಗಿರುವ ರಾಜಸ್ಥಾನಿ ಡಿಶ್ ಇದು. ಒಮ್ಮೆ ಮನೆಯಲ್ಲೇ ಟ್ರೈ ಮಾಡಿ. ಸ್ಕೂಲ್ ಮಕ್ಕಳಿಗೆ ಲಂಚ್ ಬಾಕ್ಸ್, ಆಫೀಸ್ಗೆ ಹೋಗೋ ಯಜಮಾನ್ರಿಗೂ ಮಾಡೋಕ್ಕೆ ಬರುತ್ತೆ. ವೆರಿ ಟೇಸ್ಟಿ ಆಗಿರುತ್ತೆ. ಇದಕ್ಕೇನು ಸೈಡಿಗೆ ಮೊಸರಿದ್ದರೆ ತಿನ್ಬೋದು, ಅಥವಾ ಬೇಕೇ ಅಂತೇನಿಲ್ಲ. ಇದರಲ್ಲಿ ಆಲ್ರೆಡಿ ಎಲ್ಲ ಪೋಷಕಾಂಶ ಇದೆ. ಒಮ್ಮೆ.